Hi friends, welcome back to my channel. ಇವತ್ತೊಂದು ಸ್ಪೆಷಲ್ ಥಟ್ಟಂತಾಗುತ್ತೆ, ಕೇವಲ ಒಂದು ಐದು ನಿಮಿಷ ಸಾಕು. ಸ್ಪೆಷಲ್ಲಾಗಿ ನಾನು ಮಕ್ಕಳಿಗೋಸ್ಕರ ಮಾಡ್ತಾಯಿದ್ದೀನಿ. ಸ್ಕೂಲ್ ಸ್ಟಾರ್ಟ್ ಆಯಿತು, ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಕೇಳ್ತಾ ಇರ್ತಾರೆ. ಅದು ಅವರಿಗೆ ಸ್ವಲ್ಪ ಡಿಫ್ರೆಂಟಾಗಿ ಸ್ಪೆಷಲಾಗಿರೋದು ಬೇಕು. ಪದೇ ಪದೇ ಒಂದೇ ರೀತಿ ಆದರೆ ಇಷ್ಟಪಡಲ್ಲ. ನನಗೂ ಕೂಡ ತುಂಬ ಇಷ್ಟ ಇತ್ತು, ಮಕ್ಕಳಿಗೂ ಇಷ್ಟ ಆಯಿತು. ಮತ್ತೇನೆಂದರೆ ಇದು ಹೇಳಿದ್ನಲ್ಲ, ತುಂಬ ಬೇಗ ಆಗುತ್ತೆ, ಐದೇ ನಿಮಿಷದಲ್ಲಿ. ಹೌದು ಫ್ರೆಂಡ್ಸ್, ಇದು ನಾನಿವತ್ತು ಮ್ಯಾಂಗೋ Lassi ಮಾಡ್ತಾಯಿದ್ದೀನಿ. Lassi ಎಲ್ಲ ಮಕ್ಕಳು ಕುಡ್ದಿರ್ತಾರೆ, ಇಷ್ಟಪಡ್ತಾರೆ Lassi ಅಂದರೆ. ನಾನಿವತ್ತು ಡಿಫ್ರೆಂಟಾಗಿ ರುಚಿಯಾಗಿ ಒಂಥರ ಎಲ್ರಿಗೂ ಇಷ್ಟ ಆಗುವಂತಹ ಈ ಮ್ಯಾಂಗೋ Lassiನ ಮಾಡ್ತಾಯಿದ್ದೀನಿ. ತುಂಬ ಬೇಗ ಆಗುತ್ತೆ. ಮತ್ತೇನೆಂದರೆ ಜಾಸ್ತಿ ಐಟಮ್ಸ್ ಏನು ಬೇಕಾಗಿರಲ್ಲ ಇದಕ್ಕೆ, ಮನೆಯಲ್ಲೇ ಇರುತ್ತೆ, ಮೊಸರಂತೂ ಇದ್ದೇ ಇರುತ್ತೆ ಅಲ್ವಾ. ಮ್ಯಾಂಗೋ ಸೀಸನ್, ಮ್ಯಾಂಗೋನು ಕೆಲವೊಂದು ಸಲ ಮನೇಲಿದ್ದರೆ ಈ ರೀತಿಯಾಗಿ Lassi ಮಾಡ್ಕೊಳ್ಳಿ. ಇಲ್ಲಿ ನಾನು ಎರಡು ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ತೊಳೆದ್ಬಿಟ್ಟು ಈ ಥರ ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮ್ಯಾಂಗೋ ಅಂದರೆ ಈ ಮಾವಿನ ಹಣ್ಣನ್ನು ಹಾಗೆ ಕಟ್ ಮಾಡಿ ತಿಂದು ತಿಂದು ಬೇಜಾರಿ ಆಗಿದ್ದರೆ, ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಬೇಕು ಎಲ್ರಿಗೂ ಅಂತ ಅನಿಸಿದರೆ ಈ Lassi, ಮ್ಯಾಂಗೋ Lassiನ ಮಾಡಿ ಕುಡಿ. ರಿಯಲಿ ಒಂಥರ ಎಷ್ಟು ಚೆನ್ನಾಗಿ ಖುಷಿ ಅನಿಸುತ್ತಂದರೆ ತುಂಬ ರುಚಿಯಾಗಿರುತ್ತೆ. ಸೊ ನೋಡಿ, ಇದೇ ರೀತಿ ನಾನು ಎರಡು ಈ ಮಾವಿನ ಹಣ್ಣನ್ನು ಕಟ್ ಮಾಡಿ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಈ ಥರ ಕೆಲವೊಂದು ಮಾವಿನ ಹಣ್ಣು ಸ್ವೀಟ್ ಇರುತ್ತೆ ಅಥವಾ ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ, ಆವಾಗ ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಇಲ್ಲಿ ಮೂರೂವರೆ ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಎರಡರಿಂದ ಮೂರು ಏಲಕ್ಕಿ ಬೀಜ ತೆಗೆದ್ಬಿಟ್ಟು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಕಾರ್ಡಮಮ್ ಅದ್ರ ಬೀಜ ತೆಗೆದ್ಬಿಟ್ಟು ಏಲಕ್ಕಿನ ಅದರಲ್ಲಿ ಹಾಕ್ಕೊಂಡು, ಇಲ್ಲಿ ಮನೆಯಲ್ಲೇ ಮಾಡಿರುವಂತಹ ಮೊಸರು ನೋಡಿ, ಈ ಮೊಸರನ್ನು ಅಂದರೆ ದಿನ ಮೊಸರನ್ನು ತಿಂತೀರಾ, ಮೊಸರು ಯೂಸ್ ಮಾಡೇ ಮಾಡ್ತೀರಾ. ಇವತ್ತು ಮೊಸರನ್ನು ಈ ರೀತಿಯಾಗಿ ಯೂಸ್ ಮಾಡಿ ಎರಡು ಕಪ್ಪಷ್ಟು ನಾನು ಮೊಸರು, ಗಟ್ಟಿ ಮೊಸರನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಸೊ ನೋಡಿ, ಈ ಥರ ಮೊಸರು ಹಾಕ್ಕೊಂಡು ಅಂದರೆ ಎಷ್ಟು ಒಟ್ಟು ಎರಡು ಕಪ್ಪಷ್ಟು ನಾನು ಇದರಲ್ಲಿ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ನಂತರ ಇಲ್ಲಿ ಸ್ವಲ್ಪ ಒಂದು ಚಿಟಿಕೆ ಸಾಲ್ಟ್, ಉಪ್ಪನ್ನು ಹಾಕ್ಕೋಬೇಕಾಗತ್ತೆ. ಜಸ್ಟ್ ಒಂದು ಪಿಂಚು ಸಾಲ್ಟ್ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ನಂತರ ಇದನ್ನು ಕ್ಲೋಸ್ ಮಾಡಿ ಇದನ್ನು ಒಂದು ನಿಮಿಷ ಇದನ್ನು ರುಬ್ಕೊಂಡ್ರೆ ಸಾಕು ಫೈನಾಗಿ. ನೋಡಿ, ಈ ರೀತಿಯಾಗಿ ಅಲ್ಲಿ ಆಗ್ತಾ ಇರುತ್ತೆ ಮಿಕ್ಸಿ ಜಾರಲ್ಲಿ. ಅಷ್ಟರಲ್ಲಿ ಇಲ್ಲಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಎರಡು ಗ್ಲಾಸ್ ಕೂಡ ಇಟ್ಕೊಂಡು. ಸೊ ನೋಡಿ, ಪರ್ಫೆಕ್ಟಾಗಿ ಈ ಮ್ಯಾಂಗೋ Lassi ರೆಡಿಯಾಗಿದೆ. ತುಂಬ ಚೆನ್ನಾಗಿ ಈ ಥರ ಬರಬೇಕು. ಈಗ ಎರಡು ಗ್ಲಾಸ್ ಇಟ್ಕೊಂಡಿದ್ದೀನಲ್ವ, ಅದರಲ್ಲಿ ಒಂದು ನಾಲ್ಕರಿಂದ ಐದು ಐಸ್ ಕ್ಯೂಬನ್ನು ಹಾಕ್ಕೊಳ್ತಾ ಇದ್ದೀನಿ. ಅಥವಾ ನೀವು ರುಬ್ಬುವಾಗ ಕೂಡ ಐಸ್ ಕ್ಯೂಬನ್ನು ಹಾಕ್ಕೋಬೋದು. ಮೊಸರು ಫ್ರಿಜ್ಜಲ್ಲೇ ಇಟ್ಟಿದ್ನಲ್ವ, ಹಾಗಾಗಿ ಅದು ಕೂಡ ಚಿಲ್ಡಾಗಿತ್ತು. ಹಾಗಾಗಿ ನಾನು ಸ್ವಲ್ಪನೇ ಐಸ್ ಕ್ಯೂಬನ್ನು ಈ ಥರ ಹಾಕ್ಕೊಂಡು ನಂತರ ಈ ಮ್ಯಾಂಗೋ Lassiನ ಈ ಥರ ಹಾಕ್ತಾಯಿದ್ದೀನಿ ನೋಡಿ ಗ್ಲಾಸಲ್ಲಿ. ನಂತರ ಮೇಲೆ ಸ್ವಲ್ಪ ಗಾರ್ನಿಷಿಗೆ ಈ ಮಾವಿನ ಹಣ್ಣು ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡಿ ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಧ್ಯೆ ಮಧ್ಯೆ ಅದನ್ನು ಕುಡಿಯುವಾಗ ತಿನ್ನುವಾಗ ತುಂಬ ರುಚಿಯಾಗಿರುತ್ತೆ. ಸೊ ನೋಡಿದ್ರಲ್ಲ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಮಕ್ಕಳಿಂದ ಹಿಡಿದು ಎಲ್ರಿಗೂ ಇಷ್ಟವಾಗುವಂತಹ ಈ Lassi. ಹಾಗಾಗಿ ಮಿಸ್ ಮಾಡದೆ ಒಮ್ಮೆ ಈ ಸ್ಪೆಷಲ್ Lassi ಮಾಡಿ ಎಲ್ಲರೂ ಕುಡೀರಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ, ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. Thank you for watching. Bye, take care.